ನಮಸ್ಕಾರ, ಸಮಸ್ತ ನಾಡಿನ ಜನತೆಗೆ ನವರಾತ್ರಿ ಹಬ್ಬದ ಶುಭಾಶಯಗಳು. ನಮ್ಮ ಚೇತನ ಒಕ್ಕೂಟದ ದನಿ ಸರಣಿಯ ನವರಾತ್ರಿ ವಿಶೇಷವಾದ ನವಶಕ್ತಿ ನವರಾತ್ರಿ ಕಿರುಸರಣಿಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ನಾನು ಅನಘ. ಈ ಕಿರುಸರಣಿಯಲ್ಲಿ ಪ್ರತಿದಿನವೂ ನಮ್ಮ ಕರುನಾಡಿನ 9 ದೇವಿಯ ಪುಣ್ಯ ಶಕ್ತಿಪೀಠಗಳ ಬಗ್ಗೆ ನಿಮಗೆ ಪರಿಚಯಿಸಿಕೊಡುತ್ತೇವೆ. ಮೊದಲನೇ ಸಂಚಿಕೆಯಲ್ಲಿ ಧೈರ್ಯ ಮತ್ತು ತಾಳ್ಮೆಯ ಪ್ರತಿರೂಪವಾದ ಶ್ವೇತವಸ್ತ್ರಧಾರಿಣಿ ಮಾತೆ ಶೈಲಪುತ್ರಿಯನ್ನು ನಮಿಸುತ್ತಾ ನಮ್ಮ ಕರುನಾಡಿನ 9 ಶಕ್ತಿಪೀಠಗಳಲ್ಲಿ ಒಂದಾದ ಬಾದಾಮಿಯ ಸುಪ್ರಸಿದ್ಧ ಶ್ರೀ ಬನಶಂಕರಿ ದೇವಿಯ ಅಮ್ಮನವರ ಬಗ್ಗೆ ತಿಳಿಯೋಣ. ಬನ ಎಂದರೆ ಅರಣ್ಯ, ಶಂಕರಿ ಎಂದರೆ ಶಿವನ ಶಕ್ತಿ. ಹೀಗಾಗಿಯೂ ಈ ಹೆಸರು ತಾಯಿಯ ಪೌರಾಣಿಕ ರೂಪವನ್ನು, ಶಿವಶಕ್ತಿಯ ಮಹತ್ವವನ್ನು ತಿಳಿಸಿಕೊಡುತ್ತದೆ. ಅಷ್ಟೇ ಅಲ್ಲದೆ ಅಗಸ್ತ್ಯ ಋಷಿಗಳು ಇವರನ್ನು ಬನಸಿರಿ ಎಂದು ಕರೆದರು. ಸ್ಥಳೀಯರು ಪ್ರೀತಿಯಿಂದ ಶಾಕಾಂಬರಿ ಮಾಯಿ ಎಂದು ಕರೆಯುತ್ತಾರೆ. ಚಾಳುಕ್ಯರ ಆಳ್ವಿಕೆಯ ಕಾಲದಲ್ಲಿ ಬಾದಾಮಿಯು ಅವರ ಸಾಮ್ರಾಜ್ಯದ ರಾಜಧಾನಿಯಾಗಿತ್ತು. ಈ ದೇವಾಲಯದ ವಾಸ್ತುಶಿಲ್ಪ ಹಾಗೂ ಶಿಲ್ಪಕಲೆಯು ಚಾಳುಕ್ಯರ ವೈಭವವನ್ನು ತೋರುತ್ತದೆ. ಕಲ್ಲಿನಿಂದ ಕೆತ್ತಿದ ಗೋಡೆಗಳು, ದ್ವಾರಗಳು ಹಾಗೂ ಮಂಟಪಗಳು ಕೇವಲ ಕಲ್ಲಲ್ಲ, ಅವು ಭಕ್ತಿಯ ಶಿಲ್ಪಿತ ಕಾವ್ಯ. ಪುರಾಣದಲ್ಲಿ ಹೇಳುವಂತೆ ಪೂರ್ವಕಾಲದಲ್ಲಿ ನೂರಾರು ವರ್ಷಗಳು ಮಳೆಯೇ ಆಗದೆ ಭೂಮಿಯಲ್ಲಿ ದುರ್ಭಿಕ್ಷೆ ಉಂಟಾಯಿತು. ಆಗ ಸಕಲ ಕಾರ್ಯಗಳು ಲೋಪವಾಗಿ ದೇವತೆಗಳೆಲ್ಲರೂ ನಿರಾಶರಾದರು. ಆಗ ಶಿವ ಮತ್ತು ಇತರ ದೇವತೆಗಳು ಈಗಿರುವ ಬಾದಾಮಿ ಕ್ಷೇತ್ರಕ್ಕೆ ಬಂದು ಬನಶಂಕರಿಯ ದೇವಿಯ ಕುರಿತು ಪ್ರಾರ್ಥನೆ ಮಾಡಿದರು. ಈ ಜಗತ್ತಿನ ಜನ್ಮ, ಸ್ಥಿತಿ, ಲಯಕ್ಕೆ ಕಾರಣಳಾದವಳೇ ನೀನು, ಸರ್ವ ಕಾರ್ಯಗಳು ನಿರ್ವಿಘ್ನವಾಗಿ ನಡೆಯುವಂತೆ ನಮ್ಮನ್ನು ರಕ್ಷಿಸು ಎಂದು ವಿನಮ್ರವಾಗಿ ಬೇಡಿದರು. ಈ ಬೇಡಿಕೆಗೆ ದೇವಿಯು ಪ್ರಸನ್ನಳಾಗಿ ಪ್ರತ್ಯಕ್ಷಳಾದಳು. ದೇವಿಯ ಮೂರ್ತಿಯು 5 ಅಡಿ ಉದ್ದ ಇದ್ದು ಕಪ್ಪು ಶಿಲೆಯಲ್ಲಿ ಸಿಂಹರೂಪಿಣಿಯಾಗಿ ನೆಲೆಸಿದ್ದಾಳೆ. ಅವಳಿಗೆ 8 ಕೈಗಳಿವೆ. ಬಲಗೈಯಲ್ಲಿ ತ್ರಿಶೂಲ, ಖಡ್ಗ, ಲಿಪಿ ಹಾಗೂ ಗಂಟೆ ಮತ್ತು ಎಡಗೈಯಲ್ಲಿ ರುಂಡ, ಡಮರು, ಡಾಲು ಹಾಗೂ ಅಮೃತ ಪಾತ್ರೆಗಳನ್ನು ಹಿಡಿದಿದ್ದಾಳೆ. ಅವಳು ತ್ರಿನೇತ್ರವುಳ್ಳವಳು. ಇದು ಶಕ್ತಿಯ ಉಗ್ರ ರೂಪದ ಸಂಕೇತ. ಆದರೆ ಭಕ್ತರ ಮನಸ್ಸಿನಲ್ಲಿ ಇವಳು ಕರುಣಾಮಯಿ. ಇವಳ ನೋಟದಲ್ಲಿ ಶಾಂತಿ ಹಾಗೂ ಸಾನ್ನಿಧ್ಯದಲ್ಲಿ ಧೈರ್ಯ, ಉಗ್ರ ರೂಪದಲ್ಲಿಯೂ ಪ್ರೀತಿಯ ಮಮತೆ ಹರಿಯುತ್ತಿದೆ. ಬನಶಂಕರಿ ಅಮ್ಮನವರು ಕೇವಲ ಅರಣ್ಯ ದೇವಿಯಲ್ಲ, ಅವರು ನಮ್ಮ ಹೃದಯದ ಆಳದಲ್ಲಿ ನೆಲೆಸಿರುವ ಶಕ್ತಿಯ ರೂಪ, ಪ್ರೀತಿಯ ಪ್ರತಿರೂಪ ಹಾಗೂ ಭರವಸೆಯ ದೀಪ. ಇದರಂತೆ ಮತ್ತಷ್ಟು ಶಕ್ತಿಪೀಠಗಳ ಬಗ್ಗೆ ತಿಳಿಯಲು ಕೂಡಲೇ ನಮ್ಮ UVCE Chetana Instagram ಹಾಗೂ ಯೂಟ್ಯೂಬ್ ಚಾನೆಲ್ಗೆ ಚಂದಾದಾರರಾಗಿ ಮತ್ತು ಇತರರಿಗೂ ಹಂಚಿಕೊಳ್ಳಿ. ಸರ್ವರಿಗೂ ಶುಭವಾಗಲಿ. ಧನ್ಯವಾದ.